Hi friends, welcome back to my YouTube channel. ನಾನಿವತ್ತು ಒಂದು ಸ್ನ್ಯಾಕ್ಸ್ ರೆಸಿಪಿನ ತೋರಿಸ್ತಾ ಇದ್ದೀನಿ, ಹಲಸಿನಕಾಯಿ ಕಬಾಬ್. ನಾನಿಲ್ಲಿ ಕ್ಯೂಬ್ಸ್ನ ಕಟ್ ಮಾಡ್ಕೊಂಡಿದ್ವಲ್ಲ ಎಳೆ ಹಲಸಿನಕಾಯಿನ, ಅದನ್ನು ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಒಂದು 10 ಮಿನಿಟ್ಸ್ ಬೇಯಿಸ್ಕೊಬೇಕು. ಯಾಕಂದರೆ ಅದೊಂದು ಸ್ವಲ್ಪ ಸಾಫ್ಟ್ ಆಗಬೇಕಲ್ವ, ಅದಕ್ಕೋಸ್ಕರ ನಾನು 10 ಮಿನಿಟ್ಸ್ ಕುಕ್ ಮಾಡ್ಕೊಂಡಾದ್ಮೇಲೆ ನೀರೆಲ್ಲ ಸ್ಟ್ರೈನ್ ಮಾಡಿಬಿಟ್ಟು ಆರಕ್ಕಿಟ್ಟಿದ್ದೀನಿ. ಇನ್ನೊಂದು ಬೌಲಲ್ಲಿ ಧನಿಯಾ ಪುಡಿ 1 ಟೇಬಲ್ ಸ್ಪೂನ್ ಮತ್ತು ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಜೀರಿಗೆ ಮತ್ತು ಅರಿಶಿನ ಎಲ್ಲನೂ ಕೂಡ ಒಂದೊಂದು ಟೇಬಲ್ ಸ್ಪೂನ್ ಹಾಕೊಳ್ಳಿ. ಅರಿಶಿನ ನೀವು ನೋಡ್ಕೊಂಡು ಹಾಕೊಳ್ಳಿ, ಒಂದು ಹಾಫ್ ಸ್ಪೂನ್ ಹಾಕ್ಕೊಂಡ್ರೂ ಸಾಕಾಗುತ್ತೆ. ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು, ಯಾಕಂದರೆ ನಾವಿಲ್ಲಿ ಎಗ್ನ ಯೂಸ್ ಮಾಡ್ತಿಲ್ಲ. ಅದಕ್ಕೋಸ್ಕರ ನಾನು ಎಗ್ ಬದಲು ಇಲ್ಲಿ ನಾನು ನಿಮಗೆ ಕಡಲೆ ಹಸಿಟ್ಟು 1 ಟೇಬಲ್ ಸ್ಪೂನ್, ಮೈದಾ ಹಸಿಟ್ಟು 1 ಟೇಬಲ್ ಸ್ಪೂನ್ ಮತ್ತು ಕಾರ್ನ್ಫ್ಲೋರ್ 1 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ನಾನು ರೇಷಿಯೋ ನೋಡ್ಕೊಂಡು ಹಾಕೊಳ್ಳಿ, ನೀವು ಎಷ್ಟು ತೊಗೊಂಡಿರ್ತೀರ ಅದ್ರ ಮೇಲೆ. ಆಮೇಲೆ ಒಂದು ಸ್ವಲ್ಪ ಅಕ್ಕಿ ಹಸಿಟ್ಟು ಕೂಡ ಹಾಕ್ಕೊತಾ ಇದ್ದೀನಿ. ಆಮೇಲೆ ಅರಿಶಿನ ನಾನು ವೇಸ್ಟ್ ಮಾಡಿದ್ದೆಲ್ವ, ಸೊ ಅದಕ್ಕೋಸ್ಕರ ಅರಿಶಿನ ಹಾಕ್ಕೊಂಡೆ. ಆಮೇಲೆ ನಾನಿಲ್ಲಿ ಸುಮ್ಮನೆ ಫ್ಲೇವರ್ಗೋಸ್ಕರ ಚಾಟ್ ಮಸಾಲ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಕೊಂಡಾದರೂ ಹಾಕ್ಕೊಬೋದು. ನಾನು ಇಲ್ಲಿ ಡ್ರೈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಆಮೇಲೆ ನೀವು ಕರ್ಬೇವಿನ ಸೊಪ್ಪನ್ನ ಕೂಡ ಈ ಥರ ಸ್ಮ್ಯಾಶ್ ಮಾಡಿ ಹಾಕ್ಕೊಬೋದು, ಮತ್ತು ಕಸ್ತೂರಿ ಮೇಥಿ ಕೂಡ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ಳಿ. ಒಂದು 1 ಟೇಬಲ್ ಸ್ಪೂನ್ ನಿಂಬೆ ಹಣ್ಣಿನ ರಸ ಮತ್ತು ನಾವು ಇಲ್ಲಿ ಬೇಯಿಸ್ಕೊಂಡಿದ್ವಲ್ಲ ಅದೇ ನೀರನ್ನ ಹಾಕಿ ನಾನು ಸ್ಮೂತ್ ಪೇಸ್ಟಾಗಿ ಕಲಿಸ್ಕೊತಾ ಇದ್ದೀನಿ. ನೀವೇ ನೋಡ್ಕೊಳ್ಳಿ, ಕನ್ಸಿಸ್ಟೆನ್ಸಿ ನಿಮಗೆ ಗೊತ್ತಾಗುತ್ತೆ. ಕಡಲೆ ಕಬಾಬ್ಗೆ ನಾವು ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ಕಲಿಸ್ಕೋತೀನಿ. ಅದೆಲ್ಲ ನೀಟಾಗಿ ಕೋಟಿಂಗ್ ಆಗಬೇಕಲ್ವ, ಸೊ ಅದಕ್ಕೋಸ್ಕರ. ಆಮೇಲೆ ನೀವು ಈ ಟೈಮಲ್ಲಿ ನೀವು ಸಾಲ್ಟ್ ನಿಮಗೆ ಅಲ್ಲಿ ಹಾಕಿದ್ದೀರಲ್ವ ಬೇಯಿಸೋಕ್ಕೋಸ್ಕರ, ಅದಕ್ಕೋಸ್ಕರ ನಿಮಗೆ ಇಲ್ಲಿ ಸಾಲ್ಟ್ ನೋಡ್ಕೊಂಡು ಹಾಕೊಳ್ಳಿ ಎಕ್ಸ್ಟ್ರಾ. ನೀವು ಮೊಟ್ಟೆ ಏನಾದರೂ ಯೂಸ್ ಮಾಡೋಂಗಿದ್ರೆ ನೀವು ಬೇಯಿಸಿರೋ ನೀರನ್ನ ಯೂಸ್ ಮಾಡದೆ ಹೋದರೂ ಆಗುತ್ತೆ. ನಾವು ಮೊಟ್ಟೆ ಯೂಸ್ ಮಾಡ್ತಾಯಿಲ್ವ, ಸೊ ಅದಕ್ಕೋಸ್ಕರ ಬೇಯಿಸಿರೋ ನೀರನ್ನೇ ಹಾಕ್ಕೊತಾ ಇದ್ದೀನಿ. ನೋಡಿ, ನೀಟಾಗಿ ನಾನು ಈ ಥರ ಒಂದು ಬಾಲ್ ಥರ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನೀಟಾಗಿ ಅದು ಮೆದ್ದಿದ್ರೆ ನಿಮಗೆ ಅದು ಕನ್ಸಿಸ್ಟೆನ್ಸಿ ನೀಟಾಗಿ ಮತ್ತು ಎಲ್ಲ ಕೂಡ ನೀಟಾಗಿ ಬ್ಲೆಂಡ್ ಆಗುತ್ತೆ. ನಾವು ಪೌಡರ್ಸು ಎಲ್ಲ ಹಾಕಿದ್ದೀವಲ್ವ, ಅದೆಲ್ಲ ನೀಟಾಗಿ ಬ್ಲೆಂಡ್ ಆಗಲಿ ಅಂತ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ನೀವು ಈ ಥರ ಮಾಡ್ಕೊಂಡಾದಮೇಲೆ ನೀಟಾಗಿ ಅದಕ್ಕೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೀವು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು.
ನೀವು ಬೇಯಿಸ್ಕೊಂಡಿರ್ತಕ್ಕಂಥ ಕ್ಯೂಬ್ಸ್ನ ಎಲ್ಲನೂ ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಡಿ. ಎಲ್ಲ ಕ್ಯೂಬ್ಗೂ ಅದು ಅಂಟಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀಟಾಗಿ ದೊಡ್ಡದೇ ತಗೊಳ್ಳಿ ಪಾತ್ರೆ, ಆವಾಗ ನಿಮಗೂ ಕೂಡ ಮಿಕ್ಸ್ ಮಾಡೋಕ್ಕೆ ಈಸಿ ಆಗುತ್ತೆ. ಎಲ್ಲದೂ ಕೂಡ ಸ್ಪ್ರೆಡ್ ಆಗಬೇಕು, ಅದು ನೀಟಾಗಿ ಕೋಟಿಂಗ್ ಆಗಬೇಕು. ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀವು ಒಂದು 20 ಮಿನಿಟ್ಸ್ ಅದನ್ನು ಬಿಟ್ಬಿಡಬೇಕು. ಯಾಕಂದರೆ ಅದು ನೀಟಾಗಿ ಎಲ್ಲ ಕೋಟಿಂಗ್ ಆಗಬೇಕಲ್ವ, ಸೊ ಅದಕ್ಕೋಸ್ಕರ ನೀವು ಅವಾಗೇನೂ ಹಾಕೊಬೋದು, ಬಟ್ ಒಂದು ಸ್ವಲ್ಪ 20 ಮಿನಿಟ್ಸ್ ಬಿಟ್ಟರೆ ನಿಮಗೆ ನೀಟಾಗಿ ಎಲ್ಲ ಅಂಟಿರುತ್ತಲ್ವ, ಸೊ ಅದಕ್ಕೆ. 20 ಮಿನಿಟ್ಸ್ ಆದಮೇಲೆ ನೀವು ಚೆನ್ನಾಗಿ ಎಣ್ಣೆನ ಕಾಯಿಸ್ಕೊಬೇಕು. ಆಮೇಲೆ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಅದನ್ನು ಒಂದೊಂದೇ ಬಿಡ್ತಾ ಬರಬೇಕು. ನೀವು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೊಂಡ್ರೆ ಆಗುತ್ತೆ. ನೋಡಿ, ಮಸಾಲ ಒಂದು ಕೂಡ ನಾವು ಹಾಕಿದ ತಕ್ಷಣವೇ ಕೈ ಆಡಬೇಡಿ, ಯಾಕಂದರೆ ಅದೊಂದು ಸ್ವಲ್ಪ ಆಡಿ ಎಣ್ಣೆಗೆ ಹಾಕಿದ ತಕ್ಷಣ ಹಂಗೆಲ್ಲ ಸ್ಪೂನೆಲ್ಲ ಇಟ್ಟು ಅಲ್ಲಾಡ್ಸಿದ್ರೆ ಅದೆಲ್ಲ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಹಾಕಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ನೀಟಾಗಿ
ನೀವಿಲ್ಲಿ ಯಾವುದೇ ರೀತಿ ಮಸಾಲ ತಂದು ಮಾಡಿದ್ರೂ ಮನೇಲಿ ಮಾಡ್ಕೊತೀನಿ ಹೆಲ್ತಿಯಾಗಿ.
ಎರಡು ಸೈಡು ಬೇಯಿಸಿ.
ನೀವು ಹೊರಗಡೆ ತಂದು ತಿನ್ನೋ ಥರನೇ ಇರುತ್ತೆ.
ಮ್ಯಾಕ್ಸಿಮಮ್ ಅಂದರೂ 3ರಿಂದ 4 ಮಸಾಲೆ ಏನೂ ಬಿಟ್ಕೊಂಡಿಲ್ಲ.
ಬೇಯಿಸ್ಕೊಳ್ಳಿ. ಆವಾಗ ನಿಮಗೆ ನೀವು ಯಾವುದೇ ನಾನ್ ವೆಜ್ ಆದರೂ ಆಗಿರ್ಬೋದು, ವೆಜ್ ಆದರೂ ಆಗಿರ್ಬೋದು, ಈ ರೀತಿ ಮನೆಯಲ್ಲೇ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ.
ಟ್ರೈ ಮಾಡಿ. ಜಾಕ್ ಫ್ರೂಟ್ kabab, ಹಲಸಿನ ಹಣ್ಣು ಕಾಯಿಯ kabab ರೆಡಿ ಆಗುತ್ತೆ.
ಯಾವುದೇ ಪೌಡರ್ ಅಂಗಡಿಯಿಂದ ತರೋ ಅವಶ್ಯಕತೆ ಇರಲ್ಲ.
ಅದೆಲ್ಲ ನೊರೆ ಹೋಗೋವರೆಗೂ ನೀವು ನೋಡಿ, ಎಣ್ಣೆಲಿ ಒಂದು ಸ್ವಲ್ಪ ಕೂಡ ಮಸಾಲ ಬಿಟ್ಟಿಲ್ಲ, ಎಷ್ಟು ಚೆನ್ನಾಗಿ ಆಗಿದೆ ಅಂತ ನೋಡ್ಕೊಳ್ಳಿ, ಗೊತ್ತಾಗುತ್ತಲ್ವಾ.
ಹಂಗೆ ಅಂದ್ಬಿಟ್ಟು ಸೀಸಬೇಡಿ, ನಿಮಗೆ.
ಆಮೇಲೆ ನೀವು ಎತ್ತಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಆ್ಯಂಡ್ ಟೇಸ್ಟ್ ವೈಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನ್ ವೆಜ್ಗೆ ಟಕ್ಕರ್ ಕೊಡೋ ಥರ ಇರುತ್ತೆ. ಮಸ್ಟ್ ಟ್ರೈ ಮಾಡಿ. ಇದಾಗಿತ್ತು ನಮ್ಮ ಹಲಸಿನಕಾಯಿ kabab, ಮಸ್ಟ್ ಟ್ರೈ.